ಆ ದೃಷ್ಟಿಯಲ್ಲಿ ಕೃಷ್ಣ ಮೂರನೆಯ ಹಂತದಲ್ಲಿ ಹೇಳ್ತಾನೆ, ಮನ್ಮನಾಭವ ಅಷ್ಟೇ ಅಲ್ಲ, ಮದ್ಭಕ್ತ ಅಷ್ಟೇ ಅಲ್ಲ, ಆ ಭಕ್ತಿಯ ನಿಜವಾದ ಕಾರ್ಯ ತೋರಬೇಕು ಅಂದರೆ ಮದ್ಯಾಜಿ, ನನ್ನನ್ನು ಕುರಿತು ಯಜ್ಞ ಮಾಡು, ನನ್ನ ಪೂಜೆಯನ್ನು ಮಾಡು. ಯಜ ದೇವ ಪೂಜಾ ಸಂಗತಿಕರಣ ದಾನೇಶು, ನನ್ನ ಪೂಜೆಯನ್ನು ಮಾಡು, ನನ್ನ ಪ್ರೀತಿಗಾಗಿ ಯಜ್ಞಯಾಗಾದಿಗಳನ್ನು ಮಾಡು, ದಾನ ಧರ್ಮಗಳನ್ನು ಮಾಡು. ಕೇವಲ ಪ್ರತಿಮೆಯಲ್ಲಿ ಶಾಲಿಗ್ರಾಮದಲ್ಲಿ ಮಾತ್ರ ಪೂಜೆಯಲ್ಲ, ಅಲ್ಲಿಯೂ ಮಾಡಲೇಬೇಕು. ಪ್ರತಿಮೆಯಲ್ಲಿ ಪೂಜೆ ಮಾಡುವಂತೆ ಚೇತನಾಚೇತನಗಳೆರಡು ಪ್ರತಿಮೆಗಳು ಸಂಪ್ರೀತಿಯಲ್ಲಿ ಸಂರಕ್ಷಿಸುವುದು ಪೂಜೆ. ದಾಸರು ಹೇಳುವಂತೆ ಚೇತನರು ಭಗವಂತನ ಪ್ರತಿಮೆಗಳು, ಅಚೇತನ ಪ್ರತಿಮೆಗಳು. ಪಂಚಲೋಹದ ಪ್ರತಿಮೆಯೂ ಪ್ರತಿಮೆ, ಮಣ್ಣಿನ ಪ್ರತಿಮೆ, ಉಸುಕಿನ ಪ್ರತಿಮೆ, ನೀರಿನಲ್ಲಿಯೇ ದೇವರ ಆವಾಹನೆ ಮಾಡಿದರೆ ಅದೂ ಒಂದು ಪ್ರತಿಮೆ, ಚಿತ್ರ ತೆಗೆದರೆ ಅದೊಂದು ಪ್ರತಿಮೆ, ಶಿಲಾಮಯವಾದ ಪ್ರತಿಮೆ, ಅನೇಕ ತರಹದ ಪ್ರತಿಮೆಗಳಿವೆ. ಆದರೆ ಇವುಗಳೆಲ್ಲ ಜಡವೇ. ಎಲ್ಲಕ್ಕೂ ಮೇಲಾಗಿ ಚೇತನ ಅನ್ನೋದೇ ಒಂದು ಭಗವಂತನ ಪ್ರತಿಮೆ. ಯಾರೂ ಮಾಡಿದ ಪ್ರತಿಮೆಯಲ್ಲ ಅದು. ಸಾಮಾನ್ಯವಾಗಿ ಪ್ರತಿಮೆಗಳಲ್ಲಿ ನೀವು ನೋಡುವಾಗ ಈ ಪ್ರತಿಮೆ ಬಹಳ ಪುರಾತನವಾದದ್ದು ಅಂದರೆ ಅದಕ್ಕೊಂದು ಬೆಲೆ ಜಾಸ್ತಿ ಇರ್ತದೆ. ಯಾಕೆ ಅಂದರೆ ಬಹಳ ಹಿಂದೆ ಭಕ್ತಿ, ಜ್ಞಾನ, ತಪಸ್ಸು ಬಹಳ ಉಚ್ಛ್ರಾಯದಲ್ಲಿರುವಂತಹ ಕಾಲ. ಆ ಕಾಲದಲ್ಲಿದ್ದ ತಪಸ್ವಿಗಳು, ಜ್ಞಾನಿಗಳು, ಅನುಷ್ಠಾನವಂತರು, ನಿಷ್ಠಾವಂತರು, ಅಂಥವರು ಪ್ರತಿಷ್ಠಾಪನೆ ಮಾಡಿದರೆ ಅದರಲ್ಲಿ ವಿಶೇಷ ಸನ್ನಿಧಾನ ಅಂತ. ಆದರೆ ಇದಕ್ಕೂ ಹೆಚ್ಚಾಗಿ ಸ್ವಯಂ ವ್ಯಕ್ತ ಸ್ಥಾನ ಅಂತ, ಸ್ವಯಂಭೂ, ಸ್ವಯಂ ವ್ಯಕ್ತ ಸ್ಥಳ ಅಂದರೆ ಇನ್ನೂ ವಿಶೇಷವಾದಂತಹ ಸನ್ನಿಧಾನ. ಯಾಕಂದರೆ ಯಾರು ಮಾಡಿದ್ದಲ್ಲ, ಸ್ವತಃ ತಾನಾಗಿಯೇ ಒಡಮೂಡಿದ್ದು ಅಂತ ದೇವರ ವಿಶೇಷ ಸನ್ನಿಧಾನ ಇದೆ. ತಾನಾಗಿಯೇ ಭಕ್ತರ ಭಕ್ತಿಗೆ ಒಲಿದು ದೇವರು ಬಂದದ್ದು ಅಂದರೆ ಅಲ್ಲಿ ಇನ್ನೂ ವಿಶೇಷ ಸನ್ನಿಧಾನ ಅನ್ನುವ ದೃಷ್ಟಿಯಲ್ಲಿ ಅಷ್ಟೌ ಮೇ ಮೂರ್ತಯಸ್ಸಂತಿ ಸ್ವಯಂ ವ್ಯಕ್ತ ಮಹೀತಲೆ ಅಂತ ಸ್ವಯಂ ವ್ಯಕ್ತವಾದ ಪರಮಾತ್ಮನ ಅಧಿಷ್ಠಾನಗಳಲ್ಲಿ ವಿಶೇಷವಾದ ಸನ್ನಿಧಾನ ಅನ್ನುವ ದೃಷ್ಟಿಯಲ್ಲಿ ಹೆಚ್ಚಿನ ಶ್ರದ್ಧೆ, ಹೆಚ್ಚಿನ ಪೂಜೆ ಇವುಗಳನ್ನೆಲ್ಲ ಮಾಡುವುದುಂಟು. ಹಾಗೆ ಈ ಚೇತನ ಪ್ರತಿಮೆ ಅಂದರೆ ಹೇಗಿದೆ ಅಂತ ಅರ್ಥ ಮಾಡಿಕೊಳ್ಳಿ. ಕೃಷ್ಣನೇ ಭಗವದ್ಗೀತೆಯಲ್ಲಿ ಹೇಳುವಂತೆ ನತ್ವೇವಾಹಂ ಜಾತು ನಾಸಂ ನತ್ವಂ ನೇಮೇ ಜನಾಧಿಪಾಹ ನಚೈವ ನ ಭವಿಷ್ಯಾಮಃ ಸರ್ವೇ ವಯಮತಃ ಪರಂ. ಭಗವದ್ಗೀತೆಯಲ್ಲಿ ಎರಡನೆಯ ಅಧ್ಯಾಯದಲ್ಲಿ ಕೃಷ್ಣ ಹೇಳಿದ ಮಾತು. ದೇವರಿಗೂ ಹುಟ್ಟು ಸಾವುಗಳಿಲ್ಲ, ಜೀವನಿಗೂ ಹುಟ್ಟು ಸಾವುಗಳಿಲ್ಲ. ಜೀವ ಅನಾದಿ, ಜೀವ ಅನಂತ. ಅನಾದಿ ಕಾಲದಿಂದ ಅನಂತ ಕಾಲದವರೆಗೆ ಜೀವ ಇದ್ದಾನೆ. ಆ ಜೀವನಿಗೆ ನಿಯಾಮಕನಾಗಿ ಒಳಗೆ ದೇವರೂ ಇದ್ದಾನೆ.
ಹಾಗಾದರೆ ಜೀವ ಎಂಬ ಪ್ರತಿಮೆಯನ್ನು ಮಾಡಿದವರು ಯಾರು? ಜೀವನೆಂಬ ಪ್ರತಿಮೆಯನ್ನು ಮಾಡಿದವರು ಯಾರು? ಅವನು ಹುಟ್ಟಿದ್ದರೆ ಅವನನ್ನು ಮಾಡಿದ್ರೆ ಯಾರು ಅಂತ ಪ್ರಶ್ನೆ. ಜೀವ ಹುಟ್ಟೇ ಇಲ್ಲ. ಕೃಷ್ಣನೇ ಹೇಳ್ತಾನೆ ಜೀವ ಅನಾದಿ, ಜೀವ ಅನಂತ. ಅನಾದಿ ಕಾಲದಿಂದ ಅನಂತ ಕಾಲದವರೆಗೆ ಇರುವಂತಹ ತನ್ನಷ್ಟಕ್ಕೆ ತಾನೇ ಇದ್ದದ್ದು ದೇವರ ಅನುಗ್ರಹದಿಂದ. ಅದು ಮಾತು ಬೇರೆ, ದೇವರ ನಿಯಮನ ಇದೆ, ದೇವರ ಅನುಗ್ರಹ ಇದೆ. ಆದರೆ ದೇವರು ಸೃಷ್ಟಿ ಮಾಡಿಲ್ಲ. ಭಗವಂತನ ಸಂಕಲ್ಪದಂತೇನೆ ಅನಾದಿ ಕಾಲದಿಂದ ಅನಂತ ಕಾಲದವರೆಗೆ ಇರುವಂತಹ ಒಂದು ಪ್ರತಿಮೆ, ಯಾರೂ ಮಾಡದ ಪ್ರತಿಮೆ, ಸ್ವಯಂ ವ್ಯಕ್ತ ಪ್ರತಿಮೆ ಅಂದರೆ ಅದು ಚೇತನ ಪ್ರತಿಮೆ. ಬರೀ ಪ್ರತಿಮೆ ಸ್ವಯಂ ವ್ಯಕ್ತ ಅಲ್ಲ, ಅದರೊಳಗೆ ಭಗವಂತನ ಸನ್ನಿಧಾನ ಅದೂ ಕೂಡ ಪ್ರತಿಷ್ಠಾಪನೆ ಮಾಡಿ ಬಂದದ್ದಲ್ಲ. ಮೊದಲಿರಲಿಲ್ಲ ಅಂತ ಆಮೇಲೆ ಸನ್ನಿಧಾನ, ದೇವರಿಲ್ಲದಿರುವ ಸ್ಥಳವೇ ಇಲ್ಲ, ಅದು ಬೇರೆ. ಆದರೆ ವಿಶೇಷ ಸನ್ನಿಧಾನವನ್ನು ಕೂಡ ತರುವುದಕ್ಕೆ ಮತ್ತೇನು ಮಾಡಬೇಕಾದದ್ದಿಲ್ಲ. ಬಿಂಬರೂಪಿಯಾದ ಪರಮಾತ್ಮ ಪ್ರತಿಯೊಬ್ಬ ಚೇತನನಲ್ಲಿ ಅಂತರ್ಯಾಮಿಯಾಗಿ ಇದ್ದೇ ಇದ್ದಾನೆ. ವಿಶೇಷವಾಗಿ ಅವನ ಸೇವೆಯನ್ನು ಮಾಡಿ ಸಾನ್ನಿಧ್ಯವನ್ನು ಬೆಳೆಸಿಕೊಳ್ಳಬೇಕು ಅನ್ನುವುದು ಸತ್ಯ. ಆದರೆ ಪ್ರತಿಮೆ ಅನಾದಿ ಕಾಲದಿಂದ ಇದೆ. ಆ ಪ್ರತಿಮೆಯಲ್ಲಿ ಅಂತರ್ಯಾಮಿಯಾದ ಬಿಂಬರೂಪಿ ಪರಮಾತ್ಮ. ಕಾರಣ ಇಷ್ಟೇ, ಆ ಬಿಂಬರೂಪಿಯಾದ ಪರಮಾತ್ಮನಿದ್ದರೆ ಈ ಚೇತನನಿಗೆ ಅಸ್ತಿತ್ವ, ಇಲ್ಲ ಅಂದರೆ ಇಲ್ಲ. ನಿತ್ಯೋ ನಿತ್ಯಾನಾಂ ಚೇತನಶ್ಚೇತನಾನಾಂ, ಚೇತನನಿಗೆ ಚೈತನ್ಯವನ್ನು ಕೊಟ್ಟು ಅಸ್ತಿತ್ವವನ್ನು ಕೊಟ್ಟು ಅನಾದಿ ಕಾಲದಿಂದಲೂ ಪರಮಾತ್ಮ ಈ ಚೇತನನೊಳಗಿದ್ರೆ ಇವನಿಗೆ ಅಸ್ತಿತ್ವ, ಇಲ್ಲದಿದ್ದರೆ ಇಲ್ಲ. ಹುಟ್ಟಿಸಿಲ್ಲ ದೇವರು, ಆದರೆ ಇವನ ಅಸ್ತಿತ್ವವನ್ನು ತನ್ನ ವಶದಲ್ಲಿಟ್ಟುಕೊಂಡಿದ್ದಾನೆ. ಹಾಗಾಗಿ ದೇವರು ಒಳಗಿದ್ದೇ ಇರ್ತಾನೆ. ಏನು ವೈಭವ ನೋಡಿ. ಈ ಅನುಸಂಧಾನ ಚಿಂತನ ಒಂದು ಶ್ರೀಮದಾಚಾರ್ಯರ ಭಗವದ್ಗೀತೆಯ ಉಪದೇಶಕ್ಕನುಗುಣವಾಗಿ ನಮ್ಮ ಮನಸ್ಸಿನಲ್ಲಿ ಬರಬೇಕು, ಅಷ್ಟೇ ತಡ. ಆ ಅನುಸಂಧಾನ ಬಂದರೆ ಎಲ್ಲಿ ಕಣ್ ತೆರೆದು ನೋಡ್ತೇವೆ ಅದೆಲ್ಲ ಕ್ಷೇತ್ರ, ಅದೆಲ್ಲವೂ ಭಗವಂತನ ಮಂದಿರ, ಎಲ್ಲ ಕಡೆಗೂ ಪರಮಾತ್ಮನ ಸನ್ನಿಧಾನ ಇದೆ. ಚೇತನರೇ ಪರಮಾತ್ಮನ ಪ್ರತಿಮೆಗಳು, ಆ ಚೇತನರಲ್ಲಿ ಭಗವಂತನ ಸನ್ನಿಧಾನ ಇದೆ ಅಂತ ನಾವು ಅನುಸಂಧಾನ ಮಾಡಿದರೆ ಎಲ್ಲಿ ನೋಡಿದರಲ್ಲಿ ಪರಮಾತ್ಮ ಕಾಣ್ತಾನೆ. ಹಾಗಾದರೆ ಚೇತನಾಚೇತನಗಳೆರಡು ಪ್ರತಿಮೆಗಳು, ಆದರೆ ಪೂಜೆ ಮಾಡುವ ಬಗೆ ಒಂದೇ ತರಹದ್ದಲ್ಲ. ಉದಾಹರಣೆಗೆ ಸುಂದರವಾದ ಚಿತ್ರ ಇದೆ, ಚಿತ್ರಪಟ, ತೈಲ ಚಿತ್ರವನ್ನು ತೆಗೆದಿರ್ತಾರೆ ಪ್ರಾಚೀನ ಕಾಲದಲ್ಲಿ. ಅನೇಕ ಶುದ್ಧವಾದಂತಹ ಗಿಡಮೂಲಿಕೆಗಳಿಂದ ಮಾಡಿದ ಬಣ್ಣದಿಂದ ಚಿತ್ರವನ್ನು ತೆಗೀತಾ ಇದ್ದರು. ಆ ಚಿತ್ರಕ್ಕೆ ಪೂಜೆ ಮಾಡುವುದು ಅಂದರೆ ತುಳಸಿ ಪುಷ್ಪಗಳನ್ನು ಏರಿಸಿ ಮಂಗಳಾರತಿ ಮಾಡೋದು ಅಷ್ಟೇ ಹೊರತು ಶಾಲಿಗ್ರಾಮಕ್ಕೆ ಅಭಿಷೇಕ ಮಾಡಿದ ಹಾಗೆ ಅಭಿಷೇಕ ಮಾಡುವುದಲ್ಲ. ಅಲ್ಲಿ ಅಭಿಷೇಕ ಮಾಡಿದರೆ ಚಿತ್ರ ಹೋಗಿಬಿಡುತ್ತೆ. ಹಾಗಾದರೆ ಚಿತ್ರದಲ್ಲಿಯೂ ಪೂಜೆ ಮಾಡುವುದುಂಟು, ಶಾಲಿಗ್ರಾಮದಲ್ಲಿ ಪೂಜೆ ಮಾಡುವುದುಂಟು. ಅಲ್ಲಿ ಅಭಿಷೇಕ ಇಲ್ಲ, ಶಾಲಿಗ್ರಾಮಕ್ಕೆ ಅಭಿಷೇಕ ಇದೆ. ಒಂದೊಂದು ಕಡೆಗೆ ಒಂದೊಂದು ರೀತಿಯ ಪೂಜೆ ಇದೆ. ಸೂರ್ಯಮಂಡಲದಲ್ಲಿ ಪರಮಾತ್ಮನ ಪೂಜೆ ಮಾಡುವುದು ಅಂದರೆ ಕೈ ಮುಗಿದು ಸ್ತೋತ್ರ ಮಾಡೋದಷ್ಟೇ. ಇಲ್ಲಿಂದ ಅಲ್ಲಿ ಏನಾದರೂ ಎಸೀಲಿಕ್ಕೆ ಬರ್ತದ? ನೀರು ಹಾಕ್ತೇನೆ, ತುಳಸಿ ಪುಷ್ಪಗಳನ್ನು ಏರಿಸ್ತೇನೆ ಅಂತ ಇಲ್ಲಿಯೇ ಕೈಯಲ್ಲಿ ಹಿಡ್ಕೊಂಡು ಮನಸ್ಸಿನ ಮನಸ್ಸಿನಿಂದ ಕೃಷ್ಣಾರ್ಪಣೆ ಹೇಳಬಹುದು, ಬಿಟ್ಟರೆ ಏರಿಸಲಿಕ್ಕಾಗುವುದಿಲ್ಲ, ತಲುಪಿಸಲಿಕ್ಕಾಗುವುದಿಲ್ಲ. ಹಾಗಾದರೆ ಸೂರ್ಯಮಂಡಲದಲ್ಲಿ ಪರಮಾತ್ಮನ ಪೂಜೆ ಮಾಡುವ ರೀತಿಯೇ ಬೇರೆ, ಶಾಲಿಗ್ರಾಮದಲ್ಲಿ ಪೂಜೆ ಮಾಡುವ ರೀತಿ ಬೇರೆ, ಚಿತ್ರದಲ್ಲಿ ಮಾಡುವುದು ರೀತಿ ಬೇರೆ. ಹಾಗೆ ಚೇತನರಲ್ಲಿ ದೇವರ ಪೂಜೆ ಮಾಡುವ ಬಗೆ ಬೇರೆ. ತಮ್ಮ ಸುತ್ತಮುತ್ತಲಿರುವ ಅಥವಾ ತಮಗಿಂತಲೂ ಹಿರಿಯರಾದ ಚೇತನರ ಅಳತೆಯನ್ನು ತೆಗೆದುಕೊಂಡು ಅದಕ್ಕೆ ದೊಡ್ಡದಾದ ಪಾತ್ರೆಯನ್ನು ಮಾಡಿಸಿ ಅವರನ್ನು ಕೂಡಿಸಿ ಅಭಿಷೇಕ ಪಂಚಾಮೃತ ಮಾಡಬೇಕು ಅಂತ ಅರ್ಥ ಅಲ್ಲ. ಚೇತನಾಚೇತನಗಳೆರಡು ಪ್ರತಿಮೆಗಳು ಸಂಪ್ರೀತಿಯಲ್ಲಿ ಸಂರಕ್ಷಿಸುವುದು ಪೂಜೆ. ಅವರವರಿಗೆ ಯಾವ ರೀತಿ ಸೇವೆಯನ್ನು ಮಾಡುವುದಕ್ಕೆ ಸಾಧ್ಯ ಇದೆ ಹಾಗೆ ಸೇವೆಯನ್ನು ಮಾಡಿ ಅವರ ರಕ್ಷಣೆಯನ್ನು ಮಾಡೋದು. ದೊಡ್ಡವರಾಗಿದ್ದರೆ ಅವರಿಗೆ ವಿಶೇಷವಾದ ಸೇವೆಯನ್ನು ಮಾಡೋದು, ಚಿಕ್ಕವರಾಗಿದ್ದರೆ ಅವರ ಮೇಲೆ ಪ್ರೀತಿ ವಾತ್ಸಲ್ಯಗಳನ್ನು ತೋರೋದೇ ಅಲ್ಲಿ ಪೂಜೆ ಅಂತಾಗತ್ತೆ. ಎಲ್ಲ ಕಡೆಗೂ ಪೂಜೆ ಒಂದೇ ತರಹದ್ದಲ್ಲ. ಈ ಎಲ್ಲ ತರಹದ ಪೂಜೆಗಳನ್ನು ಮನಸ್ಸಿನಲ್ಲಿಟ್ಟುಕೊಂಡು ಮದ್ಯಾಜಿ ಬಹಳ ದೊಡ್ಡ ಶಬ್ದವನ್ನು ಕೃಷ್ಣ ಇಟ್ಟಿದ್ದಾನೆ. ಆ ಯಜ ಎಂಬ ಸಣ್ಣ ಶಬ್ದ ಆದರೆ ದೊಡ್ಡ ಅರ್ಥ ಕೊಡುತ್ತೆ ಅನ್ನುವ ಅರ್ಥದಲ್ಲಿ ದೊಡ್ಡ ಶಬ್ದ. ಯಜ ದೇವ ಪೂಜಾ ಸಂಗತಿ ಕರ್ಣದಾನೇಶು, ಆ ಭಗವಂತನ ಪೂಜೆಯನ್ನು ಪ್ರತಿಮೆಗಳಲ್ಲಿ ಮಾಡಬೇಕು. ದಾನ ಧರ್ಮಾದಿಗಳನ್ನು ಮಾಡುವ ಮೂಲಕ ಚೇತನ ಪ್ರತಿಮೆಗಳಲ್ಲಿಯೂ ಭಗವಂತನ ಪೂಜೆಯನ್ನು ಮಾಡಬೇಕು. ಯಜ್ಞಯಾಗಾದಿಗಳನ್ನು ಮಾಡುವ ಮೂಲಕ ಅಗ್ನಿಯಲ್ಲಿಯೂ ಭಗವಂತನ ಪೂಜೆಯನ್ನು ಮಾಡಬೇಕು. ಈ ಎಲ್ಲ ತರಹದ ಪರಮಾತ್ಮನ ಪೂಜೆಯನ್ನು ಆ ಯಜ ಎಂಬ ಧಾತು ಹೇಳುತ್ತದೆ, ಮದ್ಯಾಜಿ. ಹಾಗೆ ಮಾಡಿದರೆ ನನ್ನನ್ನು ನಿಜವಾಗಿ ಪ್ರೀತಿ ಮಾಡ್ತಾನೆ ಅಂತ ಅರ್ಥ. ನೋಡಿ, ಒಬ್ಬ ವ್ಯಕ್ತಿಯ ಮೇಲೆ ನಾವು ನಿಜವಾಗಿ ಪ್ರೀತಿಯನ್ನು ಮಾಡ್ತೇವೆ ಅಂದರೆ ಆ ವ್ಯಕ್ತಿ ಯಾವಾಗ ಭೇಟಿಯಾದರೂ, ಎಲ್ಲಿ ಭೇಟಿಯಾದರೂ, ಯಾವ ರೀತಿಯಲ್ಲಿದ್ದರೂ ನಾವು ಅವನನ್ನು ಪ್ರೀತಿ ಮಾಡ್ತಾ ಇದ್ದರೆ ಅದು ಪ್ರೀತಿ ಅಂತ ಅರ್ಥ. ಆಫೀಸಲ್ಲಿ ಬಂದಾಗ ಬಹಳ ಪ್ರೀತಿಯಿಂದ ಮಾತಾಡಿಸ್ತೇವೆ, ಮತ್ತೆಲ್ಲೇ ಹೊರಗಡೆಗೆ ಬಂದಾಗ ಭೇಟಿಯಾದರೆ ಮುಖನೇ ನೋಡೋದಿಲ್ಲ, ಎಲ್ಲೋ ಮುಖ ತಿರುಗಿಸ್ಕೊಂಡು ಹೋಗ್ತೀವಿ ಅಂದರೆ ಅದು ನಿಜವಾದ ಪ್ರೀತಿನ? ಅದು ಏನೋ ಕೆಲಸಕ್ಕೋಸ್ಕರ ಆಫೀಸೊಳಗೆ ಕೆಲಸ ಇದೆ ಅಂತ ಕಾಮಾಪೂರ್ತೆ ಮಾಮ ಅಂತಾರೆ. ಕೆಲಸ ಇದೆ ಅಂದರೆ ಮಾತ್ರ ಅಷ್ಟಕ್ಕೆ ಮಾತನಾಡಿಸೋದು, ಆಮೇಲೆ ಮಾತಿಲ್ಲ.
ಹಾಗಲ್ಲ, ಅವನು ದಾರಿಯಲ್ಲಿ ಭೇಟಿಯಾದರೂ ಅಷ್ಟೇ ಪ್ರೀತಿ, ಆಫೀಸಿನಲ್ಲಿ ಸಿಕ್ಕರೂ ಅಷ್ಟೇ, ಮನೆಯಲ್ಲಿದ್ದರೂ ಅಷ್ಟೇ, ಅವನು ಶಾಲು ಹೊದ್ಕೊಂಡಿದ್ದರೂ ಅಷ್ಟೇ, ಸಾಮಾನ್ಯ ಬಟ್ಟೆಯನ್ನು ಹೊತ್ತಿದ್ದರೂ ಅಷ್ಟೇ, ಯಾವುದೇ ವೇಷದಲ್ಲಿರಲಿ, ಯಾವುದೇ ಸ್ಥಳದಲ್ಲಿರಲಿ, ಯಾವುದೇ ಸಮಯದಲ್ಲಿ ಭೇಟಿಯಾಗಲಿ, ನಮ್ಮ ಭಾವನೆ ಒಂದೇ ತರಹ ಇದ್ದರೆ ಅದು ನಿಜವಾದ ಪ್ರೀತಿ. ಹಾಗೆ ಭಗವಂತ ಯಾವುದೇ ವೇಷದಲ್ಲಿ, ಅರ್ಥಾತ್ ಇದೆಲ್ಲ ಬೇರೆ ಬೇರೆ ವೇಷಗಳು, ಅವನು ಬೇರೆ ಬೇರೆ ವೇಷಗಳಲ್ಲಿರ್ಬೋದು. ಅವನು ಪಂಚಲೋಹದ ಪ್ರತಿಮೆಯ ವೇಷದೊಳಗೂ ಬರಬಹುದು, ಶಾಲಿಗ್ರಾಮದ ವೇಷದಲ್ಲಿ, ಕಲ್ಲಿನ ವೇಷದಲ್ಲಿ ಬರಬಹುದು, ಚೇತನರ ವೇಷದಲ್ಲಿ ಬರಬಹುದು, ಇನ್ನನೇಕ ತರಹದ ಪಂಚಮಹಾಭೂ ಜಡವೇ ಆದರೆ ಪ್ರತಿಮೆ ಅಂತಲ್ಲ, ವ್ಯಾಪ್ತವಾದ ಪಂಚಮಹಾಭೂತಾದಿಗಳೇನಿವೆ ಅವುಗಳ ರೂಪದಲ್ಲಿ ಭಗವಂತ ಇದ್ದಾಗಲೂ ಎಲ್ಲ ಕಡೆಗೂ ದೇವರಿದ್ದಾನೆ ಅಂತ ತಿಳಿದು ಅಲ್ಲಲ್ಲಿ ಪರಮಾತ್ಮನ ಪ್ರೀತಿಯನ್ನು ಮಾಡ್ತಾ, ಅವನ ಅನುಸಂಧಾನವನ್ನು ಮಾಡ್ತಾ, ಅವನ ಗುಣಗಳನ್ನು ಚಿಂತನೆ ಮಾಡಿ ಗುಣಗಳನ್ನು ಪ್ರೀತಿಸಿದರೆ ಅದು ನಿಜವಾದ ಪ್ರೀತಿ. ಆ ಅರ್ಥದಲ್ಲಿ ಮದ್ಯಾಜಿ, ಎಲ್ಲ ಕಡೆಗೆ ನನ್ನನ್ನು ಪ್ರೀತಿಸಿ ಪೂಜಿಸಬೇಕು. ಮಾಂ ನಮಸ್ಕುರು, ನನಗೆ ಬಾಗಿ ನಮಸ್ಕರಿಸು. ಪೂಜೆ ಮಾಡುವುದು ಅಂತಂದರೆ ಅಹಂಕಾರದಿಂದ ಪೂಜೆ ಮಾಡಬೇಡ, ಬಗ್ಗಿ ತಗ್ಗಿ ವಿನಯದಿಂದ ಪೂಜೆಯನ್ನು ಮಾಡು. ಮಾಂ ನಮಸ್ಕುರು, ನಾನು ಸರ್ವೋತ್ತಮ ಅಂತ ತಿಳಿ, ನೀನು ಪೂರ್ಣವಾಗಿ ದಾಸ್ಯವನ್ನು ಚಿಂತನೆ ಮಾಡು. ನೀನು ಈಶಾ, ನಾನು ದಾಸ ಎಂಬ ಭಾವನೆಯಿಂದ ನಮಸ್ಕಾರವನ್ನು ಮಾಡಿ. ಮಾಮೇ ವೈಶ್ಯಸಿ ಸತ್ಯಂತೆ ಪ್ರತಿಜಾನೆ ಪ್ರಿಯೋಸಿಮೇ. ಕೃಷ್ಣ ಹೇಳ್ತಾನೆ, ಇನ್ನೇನು ಬೇಕು, ನಾನು ಪ್ರತಿಜ್ಞೆ ಮಾಡಿ ಹೇಳ್ತೇನೆ, ಈ ರೀತಿ ನೀನು ನನಗೆ ಶರಣು ಬಂದರೆ, ನನ್ನ ಪೂಜೆಯನ್ನು ಮಾಡಿದರೆ ನನ್ನನ್ನೇ ಹೊಂದುತ್ತೀಯ ಅನ್ನುವುದರಲ್ಲಿ ಯಾವ ಸಂಶಯವೂ ಇಲ್ಲ. ಇಷ್ಟು ಸ್ಪಷ್ಟವಾಗಿ ಮಾನಸಿಕವಾದ, ವಾಚನಿಕವಾದ ಹಾಗೂ ದೈಹಿಕವಾದ ಎಲ್ಲ ರೀತಿಯ ಸೇವೆಗಳನ್ನು ಮಾಡಬೇಕು ಅಂತ ಹಿಂದಿನ ಶ್ಲೋಕದಲ್ಲಿ ಮತ್ತೆ ಗಟ್ಟಿಯಾಗಿ ಹೇಳಿದ್ದಾನೆ ಕೃಷ್ಣ. ಹೇಳಿ ಅದರ ಮುಂದಿನ ಶ್ಲೋಕದಲ್ಲಿ ಹೇಳ್ತಾನೆ, ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ. ಹಾಗಾದರೆ ಈ ಮಾತಿನ ಅಭಿಪ್ರಾಯ ಏನಾಗಬೇಕು? ಮನ್ಮನಾಭವ ಮದ್ಭಕ್ತ ಅಂತ ಹಿಂದೆ ಹೇಳ್ತಾನೆ, ಸರ್ವಧರ್ಮಾನ್ ಪರಿತ್ಯಜ್ಯ ಅಂತಾನೆ. ಹಾಗಾದರೆ ನನ್ನಲ್ಲಿ ಮನಸ್ಸಿಡೋದು, ನನ್ನ ಪೂಜೆಯನ್ನು ಮಾಡೋದು, ನನ್ನ ಆಜ್ಞೆಯನ್ನು ಪರಿಪಾಲನೆ ಮಾಡುವುದನ್ನು ಬಿಟ್ಟರೆ ಇನ್ಯಾವ ಧರ್ಮಗಳನ್ನು ನೀನು ಅನುಸರಣೆ ಮಾಡಬೇಡ. ಬೇರೆ ಯಾವುದೋ ಧರ್ಮದಲ್ಲಿ ನಿನಗೆ ಹಣ ಕೊಡ್ತಾರೆ ಅಂತ ಅದನ್ನು ಬೆನ್ನು ಹತ್ತಬೇಡ. ಉದ್ಯೋಗ ಕೊಡಿಸ್ಬೋದು, ಹಣ ಕೊಡಿಸ್ಬೋದು, ಆರೋಗ್ಯ ಸರಿ ಇಲ್ಲ ಅಂದರೆ ಔಷಧಿಗಳನ್ನು ಕೊಡಿಸ್ತೇವೆ ಅಂತ ಮುಂದಾಗಬಹುದು. ಅದೆಲ್ಲ ಮೊದಲು ಮೊದಲು ಮನಸ್ಸನ್ನು ವಶಪಡಿಸಿಕೊಳ್ಳುವುದಕ್ಕೆ.